ಫೆಬ್ರವರಿ ಹದಿನಾಲ್ಕು ಮೈಸೂರು ಮಹಾರಾಜ ಅತ್ಯಂತ ಪವಿತ್ರವಾದಂತಹ ಸುಂದರಕಾಂಡ ಪೂರ್ತಿ ರಾಮಾಯಣದ ಅದರಲ್ಲಿ ಬರ್ತದೆ.
ಜೈ ಗುರುದತ್ತ. ಎಲ್ಲರಿಗೂ ನಮಸ್ಕಾರ. ಪರಮ ಪೂಜ್ಯ ಶ್ರೀ ಶ್ರೀ ಗಣಪತಿ ಸಚ್ಚಿದಾನಂದ ಮಹಾಸ್ವಾಮೀಜಿಯವರಿಂದ ಶ್ರೀ ಹನುಮಾನ್ ಚಾಲೀಸಾ ಪಾಶ ಉಚಿತ ಪಾರಾಯಣದ ನಂತರ ಅನ್ನಪ್ರಸಾದವಿದೆ. ಭಾಗವಹಿಸುವ ಎಲ್ಲರಿಗೂ ವಿಶೇಷ ಹನುಮದ್ ರಕ್ಷೆ. ನೀವು ಬನ್ನಿ, ನಿಮ್ಮವರನ್ನು ಕರೆದು ತನ್ನಿ.
ಕರುಣಾರುಣಮುಖಕಮಲಂ ಕರುಣಾರಸಪೂರಪೂರಿತಾಪಾಂಗಂ ಕರುಣಾ ಮಂಜುಳ ಮಹಿಮಾನ ಮಂಜನಾ.
ಈ ದಿನ ನಮ್ಮ ಗಣಪತಿ ಸಚ್ಚಿದಾನಂದ ಆಶ್ರಮದ ಶ್ರೀ ಶ್ರೀ ಆ, ಹಿರಿಯ ಸ್ವಾಮೀಜಿಗಳಾಗ್ಬೋದು ಅಥವಾ ಬಾಲಸ್ವಾಮೀಜಿಯವರಾಗ್ಬೋದು, ಅವರ ಒಂದು ಆ, ಮನಸ್ಸೋ ಇಚ್ಛೆಯಂತೆ ಇಡೀ ಒಂದು ಮೈಸೂರು ನಗರದ ಸಮಸ್ತ ಜನತೆಯನ್ನು ಕೂಡ ಸೇರಿಸಿ ನಮ್ಮ ಮಹಾರಾಜ ಕಾಲೇಜ್ ಗ್ರೌಂಡಿನಲ್ಲಿ ಬರತಕ್ಕಂಥ ಹದಿನಾಲ್ಕನೇ ತಾರೀಕು, ಇನ್ನೊಂದು ಮೂರು ದಿವಸಗಳ ಕಾಲ ಇದೆ, ಸಾಮೂಹಿಕ ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಬಿಟ್ಟು ಆ, ಉಭಯ ಸ್ವಾಮೀಜಿಗಳು ಕೂಡ ಆ, ಒಂದು ಇಚ್ಛೆ ಪಟ್ಟಿರ್ತಾರೆ. ಆ ವಿಚಾರವಾಗಿ ಏನಂತಂದ್ರೆ, ಈಗ ನಮ್ಮಲ್ಲಿ ಮಾಮೂಲಾಗಿ ಹದಿನಾಲ್ಕನೇ ತಾರೀಕು ವ್ಯಾಲೆಂಟೈನ್ಸ್ ಡೇ ಅಂತಂದ್ರೆ ಪ್ರೇಮಿಗಳ ದಿನಾಚರಣೆ ಅನ್ನತಕ್ಕಂಥ ಒಂದು ಆ, ಬಿಂಬಿತವಾಗಿದೆ. ಇದು ಕೇವಲ ಒಂದು ವೆಸ್ಟರ್ನ್ ಕಾನ್ಸೆಪ್ಟ್ ಅಂತಂದ್ರೆ ಒಂದು ಪಾಶ್ಚಾತ್ಯ ಒಂದು ಸಂಗತಿ. ಪ್ರೇಮಿಗಳು ಅಂತಂದ್ರೆ ನಮ್ಮಲ್ಲಿ ಮುಂಚೆಯಿಂದನೂ ರಾಧಾಕೃಷ್ಣ ಆಗ್ಬೋದು, ಆ ಶ್ರೀರಾಮಚಂದ್ರ ಮತ್ತು ಸೀತಾಮಾತೆ ಆಗ್ಬೋದು, ಅವರು ಕೂಡ ಒಬ್ರನ್ನೊಬ್ರು ಪರಸ್ಪರ ಇಷ್ಟಪಟ್ಟವರನ್ನೇ, ಒಬ್ರಿಗೋಸ್ಕರ ಒಬ್ಬ ಬಹಳಷ್ಟು ಒಬ್ರಿಗೊಬ್ರಿಗೆ ತ್ಯಾಗ ಮಾಡಿದವರು. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ರಾಮನ್ನ ಸೀತೆನ ಇಬ್ಬರನ್ನು ಒಂದು ಮಾಡಿದಂಥದ್ದು ಆ, ಆಂಜನೇಯ ಸ್ವಾಮಿ. ಅದಕ್ಕೋಸ್ಕರ ಇವತ್ತು ಹನುಮಾನ್ ಚಾಲೀಸ ಸಾಮೂಹಿಕ ಮಹಾಯಜ್ಞ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಬಿಟ್ಟು ಆ, ಒಂದು ಸರಿಸುಮಾರು ಒಂದು ಲಕ್ಷ ಜನನ ಸೇರಿಸಿ ಮಾಡಬೇಕು ಅಂತ ಅಂದ್ಬಿಟ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾನಾಗ್ಬೋದು, ನಮ್ಮ ಡಾಕ್ಟರ್ ರಘುರಾಮ್ ವಾಜಪೇಯಿರವರು, ನಮ್ಮ ವಾಸುದೇವ ಮೂರ್ತಿರವರು, ಧನ್ಪಾಲ್ ರವರು, ರಾಜ್ಕುಮಾರ್ ಅವರು, ಎಲ್ಲರೂ ಕೂಡ, ಮಂಜುನಾಥ್ ಅವರು, ಸತ್ಯನಾರಾಯಣ ಅವರು, ಪ್ರತಿಯೊಬ್ಬರು ಕೂಡ, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದೀವಿ. ಮೈಸೂರಿನ ಸಮಸ್ತ ನಾಗರಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಬರಬೇಕು. ಸಾಮೂಹಿಕ ಒಂದು ಹನುಮಾನ್ ಚಾಲೀಸ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಸ್ವಾಮಿಯ ಒಂದು ಆಶೀರ್ವಾದಕ್ಕೆ, ಗುರುಗಳ ಅನುಗ್ರಹಕ್ಕೆ ಎರಡಕ್ಕೂ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Thank you sir.
ಜೈ ಗುರುದತ್ತ, ಶ್ರೀ ಗುರುದತ್ತ. ಏನು ನಮ್ಮ ಮೈಸೂರಿನ ಸಚ್ಚಿದಾನಂದಾಶ್ರಮ ಇದೆ, ಇದು ವಿಶ್ವ ಅತ್ಯಂತ ಖ್ಯಾತಿಯಾಗಿರುವಂಥದ್ದು. ಹಾಗೆ ಮೈಸೂರಿನಲ್ಲಿ ಅರಮನೆ ಚಾಮುಂಡಿ ಬೆಟ್ಟ ಖ್ಯಾತಿಯಾಗಿದೆಯೋ ಹಾಗೆ ಈಗ ನಮ್ಮ ಸಚ್ಚಿದಾನಂದಾಶ್ರಮ ಧಾರ್ಮಿಕ ಜಾಗೃತಿಗಾಗಿ ಖ್ಯಾತಿಯಾಗಿರುವಂಥದ್ದು. ಜೊತೆಗೆ ಮಹಾಸ್ವಾಮಿಗಳಿಬ್ರು ಈಗೇನು ನಮ್ಮ ನವೀನ್ ಕುಮಾರ್ ಅವರು ತಿಳಿಸಿದ್ರು, ಯಾವುದೇ ಜಾತಿ ಧರ್ಮ ಅದ ಭೇದ ಇಲ್ಲದೆ ಧರ್ಮ ಜಾಗೃತಿ ಮಾಡ್ತಿದ್ದಾರೆ ಇಬ್ರು ಉಭಯ ಶ್ರೀಗಳು ಮೈಸೂರಿನಲ್ಲಿ. ಮತ್ತೆ ಅವರು ಹನುಮಾನ್ ಭಕ್ತರು, ದತ್ತಪೀಠ ಹನುಮಾನ್ ಆ, ಭಕ್ತ ಪರಂಪರೆಯನ್ನ ಬೆಳೆಸ್ತಿರುವಂತಹ ಆ, ಸ್ವಾಮೀಜಿಗಳು. ನಾಡಿದ್ದೇನು ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆ ಮಹಾರಾಜ ಕಾಲೇಜ್ ಗ್ರೌಂಡ್ಸ್ನಲ್ಲಿ ಸಾಮೂಹಿಕ ಹನುಮಾನ್ ಚಾಳೀಸ ಪಠಣ ಕಾರ್ಯಕ್ರಮ ಹಮ್ಮಿಕೊಂಡಿರುವ ರಥಯಾತ್ರೆಯ ಆ, ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಾವು ಆಯೋಜಿಸ್ಕೊಂಡಿದ್ದೀವಿ. ಪ್ರಧಾನವಾಗಿ ಹದಿನಾಲ್ಕನೇ ತಾರೀಕು ನಾವೆಲ್ಲ ಮಹಾರಾಜ ಕಾಲೇಜ್ ಗ್ರೌಂಡ್ಸ್ ಅಲ್ಲಿ ಸೇರ್ತಾ ಇದ್ದೀವಿ. ಈ ಹನುಮಾನ್ ಚಾಲೀಸ ಅನ್ನುವಂಥದ್ದು, ಚಾಲೀಸ ಅಂದ್ರೆ ನಲವತ್ತು. ಇದು ತುಳಸಿದಾಸರು ಸುಂದರಕಾಂಡದಲ್ಲಿ ರಚನೆ ಮಾಡಿರುವಂಥದ್ದು. ಬಾಕಿ ಎಲ್ಲ ಮಂತ್ರಗಳಿಗೆ ಗುರು ಮುಖೇನ ಆಗ್ಬೇಕು ಅಂತಾರೆ, ಗಾಯತ್ರಿ ಮಂತ್ರ ಉಪನಯನ ಆಗ್ಬೇಕು, ಆ ಗುರುಗಳ ಮುಖೇನ ಉಪದೇಶ ಆಗ್ಬೇಕು ಅಂತಾರೆ. ಆದ್ರೆ ನಮ್ಮ ತುಳಸಿದಾಸರು ಈ ಚಾಲೀಸಕ್ಕೆ ಯಾವುದೇ ಗುರುಮುಖೇನ ನೀವು ಮಾಡ್ಬೇಕಾದ್ದೇನಿಲ್ಲ, ನಿಮ್ ಪಾಡಿಗೆ ಈ ಪಠಣ ಮಾಡಿ ಅಂತ ಹೇಳಿ ನಲವತ್ತು ಮಂತ್ರಗಳು, ಬಹಳ ಶಕ್ತಿಯುತವಾದ ಮಂತ್ರಗಳನ್ನ ನಮಗೆ ಕೊಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ಚಾಳೀಸ ಬಂತು ಅವನಿಗೆ ಅಂದ್ರೆ ಕಣ್ಣು ಮಂದ ಮಂದ ಆಗಕ್ ಶುರು ಆಗೋದು, ಅದಕ್ಕೆ ಚಾಳೀಸ ಅಂತ ಹೆಸರು ಅದಕ್ಕೆ. ಆಮೇಲೆ ಈ ಪಠಣ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ದೃಷ್ಟಿ ದೋಷ ಪರಿಹಾರ ಆಗಿರುವಂಥದ್ದು ಅವರೇ ಸ್ವತಃ ತುಳಸಿ ದಾಸರನ್ನೇ ಮನ್ಗಂಡಂಥದ್ದು. ಅವ್ರಿಗೆ ನಲ್ವತ್ತು ವರ್ಷಕ್ಕೆ ಮಂದ ಆಗಕ್ ಶುರು ಆಗುತ್ತೆ. ಈ ರಚನೆ ಮಾಡಿದಾಗ, ಇದನ್ನ ಪಠಣ ಮಾಡಿದಾಗ ಇನ್ನೂ ನಲವತ್ತು ವರ್ಷ ಸುಂದರವಾಗಿ ಕಾಣಿಸ್ತಾ ಇರುತ್ತೆ ಅವ್ರಿಗೆ ಕಣ್ಣು. ಹಾಗೆ ಇದನ್ನ ಪಠಣ ಮಾಡೋದ್ರಿಂದ ನೂರ ಇಪ್ಪತ್ತು ವರ್ಷ ಬಾಳ್ಬೋದು ಅನ್ನೋ ಒಂದು ಆ, ಇದನ್ನು ನಾಣ್ಣುಡಿನೂ ಇರುವಂಥದ್ದು. ಇಂತಹ ಪ್ರಬಲವಾದ ಶಕ್ತಿಯುತವಾದ ಚಾಳೀಸ ಸಾಮೂಹಿಕವಾಗಿ ಹನುಮಾನ್ ಚಾಳೀಸವನ್ನು ಮಾಡಿದ್ರೆ ಹೇಗೆ ರಾಮಾಯಣದಲ್ಲಿ ಬಹುಶಃ ಆವತ್ತು ಸಂಜೀವಿನಿ ಪರ್ವತ ತರದೇ ಇದ್ರೆ ರಾಮನೂ ಇರ್ತಿಲ್ಲ, ಲಕ್ಷ್ಮಣನೂ ಇರ್ತಿಲ್ಲ, ರಾಮಾಯಣನೇ ನಡೀತಿರ್ಲಿಲ್ಲ, ಇವತ್ತು ನಾವು ಇಲ್ಲಿ ಸೇರ್ತಾನೂ ಇರ್ಲಿಲ್ಲ. ಆವತ್ತು ಸಂಜೀವಿನಿ ಪರ್ವತ ತರಲಾಗಿ ಹನುಮಾನ ಹನುಮಾನ್ ಆ ಒಂದು ಶಕ್ತಿ ಪ್ರದರ್ಶನ ಮಾಡಿ ಎಲ್ಲರನ್ನೂ ಉಳಿಸಿದ್ರು ಜೀವ. ಹಾಗೆ ಈ ಹನುಮಾನ್ ಚಾಲೀಸದಿಂದ ಎಲ್ರಿಗೂ ಆರೋಗ್ಯ ಭಾಗ್ಯ ಎಲ್ಲವೂ ಲಭಿಸ್ತಾರೆ ಅನ್ನೋ ಒಂದು ಶ್ರದ್ಧೆಯ ನಂಬಿಕೆ ಅಷ್ಟೇ. ಅದು ಖಂಡಿತ ಅದು ಸ್ವತಃ ಸಾಬೀತಾಗಿರುವ ಅಂಶ, ಸ್ವತಃ ತುಳಸಿದಾಸರು ಕೊಟ್ಟಂತಹ ಮಂತ್ರ. ಅದನ್ನ ನಮ್ಮ ಗಣಪತಿ ಸಚ್ಚಿದಾನಂದ ಮಹಾಸ್ವಾಮಿಗಳು ಎಲ್ರಿಗೂ ಸಾರ್ವಜನಿಕರಿಗೆ ಜಾತಿ ಮತ ಧರ್ಮ ಭೇದ ಇಲ್ಲದೆ, ಆ ಉತ್ತರ ಭಾರತದ ಕಡೆ ಮುಸ್ಲಿಮರು ಸಹಿತ ಪಠಣ ಮಾಡ್ತಾರೆ, ಕ್ರಿಶ್ಚಿಯನ್ರು ಪಠಣ ಮಾಡ್ತಾರೆ ಈ ಹನುಮಾನ್ ಚಾಲೀಸಾನ. ಅಷ್ಟರ ಮಟ್ಟಿಗೆ ಶ್ರೇಷ್ಠವಾದ ಮಂತ್ರ ನಲವತ್ತು ಮಂತ್ರಗಳು. ಅದನ್ನು ಸಾಮೂಹಿಕ ಪಠಣ ಮಾಡಿದ್ರಿಂದ ಖಂಡಿತ ನಾಡು ಸಹಿತ ಅಭಿವೃದ್ಧಿ ಹೊಂದುತ್ತೆ, ಸುಖ ಶಾಂತಿ ನೆಲೆಸುತ್ತೆ ಅಂತ ನಾವೆಲ್ಲ ನಂಬಿದ್ದೀವಿ. ಎಲ್ಲರೂ ಇಡೀ ಮೈಸೂರು ಹಾಗೆ ಸುತ್ತಮುತ್ತ ಏಳು ಜಿಲ್ಲೆಗಳ ಜನರು ಅವತ್ತು ಒಂದು ಲಕ್ಷಕ್ಕೂ ಮೀರಿ, ಬಹುಶಃ ಒಂದೂವರೆ ಲಕ್ಷ ಆಗ್ಬೋದು ಅನ್ನೋ ಒಂದು ಅಂದಾಜಿದೆ. ಅಷ್ಟು ಜನ ಅವತ್ತು ನಾವಲ್ಲಿ ಸೇರ್ತಾ ಇದ್ದೀವಿ. ಎಲ್ಲರೂ ಬಂದು ಭಾಗವಹಿಸಿ ಎಲ್ಲರೂ ಒಂದು ಧನ್ಯತಾ ಭಾವ ಪಡೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಶುಭಾಶಯಗಳು. ನಮಸ್ಕಾರ.